ನನ್ನ ಹತ್ರ ಒಂದು ವಿಡಿಯೋ ಇದೆ. ಮಾನ ಮರ್ಯಾದೆ ಇತ್ತು ಅಂತಂದ್ರೆ ನಮ್ಮ ಮಠಗಳನ್ನ ದುರ್ಬಳಕೆ ಮಾಡಿಕೊಳ್ಳೋದನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತಕ್ಕಂತಹ ಒಂದು ಸೂಚನೆಯನ್ನ ಆ ಜೋಶಿ ಅವರಿಗೆ ಕೊಡ್ಲಿಕ್ಕೆ ಇಚ್ಛಾ ಪಡ್ತೇನೆ ಅಂತಕ್ಕಂತಹದ್ದು. ನೀವು ಎಂ ಪಿ ಆದಾಗಿನಿಂದ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸಂಸ್ಕೃತಿ ನಾಶ ಆಗಿದೆ, ನಮ್ಮ ಪರಂಪರೆ ನಾಶ ಆಗಿದೆ. ಜೋಶಿ ಅವರನ್ನು ಸೋಲಿಸೋದೇ ನಮ್ಮ ಧರ್ಮಯುದ್ಧ ಅಂತಕ್ಕಂಥದ್ದನ್ನು ಇಂದೂ ಕೂಡ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಇಡೀ ಕ್ಷೇತ್ರದ ತುಂಬಾ ಜನರು ಜಾಗೃತರಾಗಿದ್ದಾರೆ. ನಾವು ಬಹಳಷ್ಟು ಜನರನ್ನ ಸಂಪರ್ಕ ಮಾಡ್ತಾ ಇದ್ದೇವೆ, ಬಹಳಷ್ಟು ನಾಯಕರನ್ನು ಕೂಡ ಸಂಪರ್ಕ ಮಾಡ್ತಾ ಇದ್ದೇವೆ. ಬಹುಶಃ ಜನರಲ್ಲಿ ಜೋಶಿ ಅವರ ಬಗ್ಗೆ ಏನು ಮೂಡಬೇಕಾಗಿದೆ ಅದು ಮೂಡಿದೆ. ಜೋಶಿ ಅವರನ್ನು ವಿರೋಧ ಮಾಡುವ ನಿಲುವನ್ನ ಬಲವಾಗಿ ಜನ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿ ನಮಗೆ ಸಿಕ್ಕಿದೆ. ನಾವು ಪ್ರಾರಂಭದಿಂದಲೂ ಕೂಡ ಜೋಶಿ ಅವರನ್ನ ವಿರೋಧ ಮಾಡುವ ನಿಲುವಿನಲ್ಲಿ ನಮ್ಮ ಹೋರಾಟವನ್ನ ಪ್ರಾರಂಭ ಮಾಡಿದ್ದೇವೆ. ಅದು ಈಗೂ ಕೂಡ ಆ ವಿಷಯಕ್ಕೆ ನಾವು ಬದ್ಧರಾಗಿದ್ದೇವೆ. ಜೋಶಿ ಅವರನ್ನು ಸೋಲಿಸೋದೇ ನಮ್ಮ ಧರ್ಮಯುದ್ಧ ಅಂತಕ್ಕಂಥದ್ದನ್ನು ಇಂದೂ ಕೂಡ ಹೇಳಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಬಹುಶಃ ಜೋಶಿ ಅವರು ಇಪ್ಪತ್ತು ವರ್ಷ ಎಂ ಪಿ ಆದ ನಂತರದಲ್ಲಿ ಏನು ಕೆಲಸ ಮಾಡಿದ್ರು ಅಂತಂದ್ರ, ಲಿಂಗಾಯತ ಸಮಾಜವನ್ನ ತುಳಿಯುವಂತಹ ಕೆಲಸವನ್ನ ಮಾಡಿದ್ರು, ಲಿಂಗಾಯತ ಲೀಡರನ್ನ ತುಳಿಯುವಂತಹ ಕೆಲಸ ಮಾಡಿದ್ರು. ಹಾಗೆ ಬೇರೆ ಬೇರೆ ದಲಿತರನ್ನ, ಕುರುಬರನ್ನ, ಇತ್ಯಾದಿ ಮರಾಠರನ್ನ, ಎಸ್ ಎಸ್ ಕೆ ಸಮಾಜದವರನ್ನ, ಬಹುಸಂಖ್ಯಾತ ಸಮಾಜಗಳನ್ನ ಅವರು ತುಳಿಯುವಂತಹ ಕೆಲಸವನ್ನ ಮಾಡಿದ್ದಾರೆ. ಯಾರು ಅವರನ್ನ ಬೆಳೆಸಿದ್ರೋ ಅವರನ್ನೇ ನಾಶ ಮಾಡುವಂತಹ ಬಹುದೊಡ್ಡ ಸಾಹಸವನ್ನ ಮಾಡಿದರೆ ಹೊರತಾಗಿ ಯಾವುದೇ ತರದ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನ ಅವರು ಮಾಡಲಿಲ್ಲ ಅಂತಕ್ಕಂಥದ್ದು. ನಾವು ಗ್ರಾಮೀಣ ಪ್ರದೇಶಗಳನ್ನ ತಿರುಗಿದಂತಹ ಸಂದರ್ಭದಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಅಂತಂದ್ರೆ, ನಮ್ಮ ಎಂ ಪಿ ಯಾರು ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ ಅಜ್ಜಾರೆ ಅಂತಕ್ಕಂಥ ಮಾತನ್ನ ಸಾಮಾನ್ಯ ಜನಗಳು ಹೇಳುವಂತಹ ಪರಿಸ್ಥಿತಿಗೆ ಬಂದಾಗಿದೆ. ಬಹುಶಃ ಇಪ್ಪತ್ತು ವರ್ಷಗಳ ಅಧಿಕಾರದ ಅವಧಿಯಲ್ಲಿ ಇವ್ರು ಏನ್ ಕೆಲಸ ಮಾಡಿದ್ರು ಅಂತಕ್ಕಂಥದ್ದನ್ನು ನಾವು ವಿಚಾರ ಮಾಡಬೇಕಾಗಿದೆ. ನಾವೆಲ್ಲ ಗಮನಿಸಬೇಕು. ಇವತ್ತಿನ ದಿವಸ ಎಷ್ಟೋ ಪರಂಪರೆಗಳನ್ನ ನಾಶ ಮಾಡುವಂತಹ ಕೆಲಸ ಮಾಡಿದ್ರು. ಇಪ್ಪತ್ತು ವರ್ಷ ಅಧಿಕಾರದ ಅವಧಿಯಲ್ಲಿ ನಾನು ಒಂದು ಆತ್ಮಾವಲೋಕನ ಮಾಡಿಕೊಳ್ಳಿಕ್ಕೆ ಇಚ್ಛಾಪಡ್ತೇನೆ. ಈಗ ಅವ್ರ ಹಿಂಬಾಲಕರಿಗೆ ನಾನು ಪ್ರಶ್ನೆ ಕೇಳಲಿಕ್ಕೆ ಇಚ್ಛಾಪಡ್ತೇನೆ. ಎಷ್ಟು ಜನ ನಿಮ್ಮನ್ನ ಕೇಂದ್ರದ ವಿವಿಧ ಖಾತೆಗಳಲ್ಲಿ ನಾಮನಿರ್ದೇಶನ ಮಾಡುವಂತಹ ಕೆಲಸವನ್ನ ಜೋಶಿ ಅವರು ಮಾಡಿದ್ದಾರೆ ಅಂತಕ್ಕಂತಹ ಪ್ರಶ್ನೆ ನಮ್ಮ ಮುಂದಿದೆ. ಅವರ ಸಮಾಜದವ್ರನ್ನ ಎಷ್ಟು ಮಂದಿ ಕೆಲಸಕ್ಕೆ ಸೇರಿಸಿದ್ರು, ಇತರೆ ಸಮಾಜದವ್ರನ್ನ ಎಷ್ಟು ಜನ ಕೆಲಸಕ್ಕೆ ಅವ್ರು ಸೇರಿಸಿದ್ರು ಅಂತಕ್ಕಂಥ ಸರ್ವೆ ಆಗಬೇಕಾಗಿದೆ. ಅದ್ರ ಜೊತೆಗೆ ಇನ್ನೂ ಒಂದೇನು ಬಹಳ ಮಹತ್ವದ್ದಾಗಬೇಕಾಗಿದೆ ಅಂತಂದ್ರೆ, ಅವರು ತಂದಿರುವಂತಹ ಅನುದಾನವನ್ನ ಎಲ್ಲೆಲ್ಲಿ ಬಳಸಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಸರ್ವೆ ಮಾಡಬೇಕಾಗಿದೆ ಅಂತಕ್ಕಂಥದ್ದು. ಹದಿನೈದು ವರ್ಷಗಳಿಂದ ಇಲ್ಲಿರ್ತಕ್ಕಂತಹ ಕೆಲವು ವೀರಶೈವ ಲಿಂಗಾಯತ ಮಠಗಳಿಗೆ ಮತ್ತು ಇತರೆ ಧಾರ್ಮಿಕ ಸಂಸ್ಥೆಗಳಿಗೆ ನಾವು ಅನುದಾನವನ್ನು ಕೊಡಬೇಕಂತ ಬೇಡಿಕೆ ಇಟ್ಟಾಗೂ ಕೂಡ ಹದಿನೈದು ವರ್ಷ ಕೇವಲ ಐದು ಲಕ್ಷ ರೂಪಾಯಿ ಅನುದಾನವನ್ನು ಕೊಡಲಿಕ್ಕೆ ಆಗದೆ ಇರುವಂತಹ ಇಂತಹ ದುರ್ಬಲ ಕೇಂದ್ರ ಸಚಿವರನ್ನ ಈ ಕ್ಷೇತ್ರದಿಂದ ಬದಲಾವಣೆ ಮಾಡಬೇಕಂತಕ್ಕಂತಹ ವಿಚಾರದಲ್ಲಿ ಎರಡು ಮಾತಿಲ್ಲ ಅಂತಕ್ಕಂತಹದ್ದು. ಬಹುಶಃ ಯಾವ ರೀತಿ ಒಡೆದಾಳುವ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ ಅಂತಂದ್ರೆ, ನಮ್ಮ ಹಿರಿಯ ಗುರುಗಳನ್ನ ನಿನ್ನಿನ ದಿವಸ ಒಂದು ಮನೆಯಲ್ಲಿ ಸಂಪರ್ಕ ಮಾಡಿದ್ದಾರೆ, ಭದ್ರಾಪುರದ ಒಂದು ಮನೆಯಲ್ಲಿ ಸಂಪರ್ಕ ಮಾಡಿದ್ದಾರೆ. ಭದ್ರಾಪುರದ ಸಹಜವಾಗಿ ನಾವೆಲ್ಲ ಸ್ವಾಮಿಗಳು ವೈರಿಗಳು ಬಂದ್ರು ಕೂಡ ಅವ್ರನ್ನ ಮಾತಾಡಿಸ್ತಕ್ಕಂಥದ್ದು ಒಂದು ಸೌಜನ್ಯ ಸಂಸ್ಕೃತಿ ನಮ್ಮಲ್ಲಿ ಇರ್ತದೆ ಅಂತಕ್ಕಂತಹದ್ದು. ಭಕ್ತರ ಮನೆಯಲ್ಲಿ ಭೇಟಿಯಾಗಿರ್ತಕ್ಕಂತಹ ಜೋಶಿಯವರು ಮಠಕ್ಕೆ ಹೋಗಿ ಭೇಟಿಯಾಗಿದ್ದೇನೆ, ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿ ಆಶೀರ್ವಾದವನ್ನ ಪಡೆದಿದ್ದೇನೆ, ಗೆದ್ದು ಬನ್ನಿ ಅಂತ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳಿಕೆಗಳನ್ನ ಕೊಡ್ತಕ್ಕಂತಹದ್ದನ್ನು ಕೂಡ ಇವತ್ತಿನ ದಿವಸ ನಾನು ದಿನಪತ್ರಿಕೆಯಲ್ಲಿ ನೋಡಿದ್ದೇನೆ. ನಾನು ಕೇಳ್ತೇನೆ, ನಮ್ಮಿಬ್ಬರ ಗುರು ಶಿಷ್ಯರಲ್ಲಿ ದ್ವಂದ್ವವನ್ನು ಉಂಟು ಮಾಡತಕ್ಕಂತಹ ನಿಮಗೆ ಏನಾದರೂ ನೈತಿಕ ನೈತಿಕತೆ ಐತೆ ಅಂತಕ್ಕಂತಹದ್ದು, ಮಾನ ಮರ್ಯಾದೆ ಇತ್ತು ಅಂತಂದ್ರೆ ನಮ್ಮ ಮಠಗಳನ್ನ ದುರ್ಬಳಕೆ ಮಾಡಿಕೊಳ್ಳೋದನ್ನ ಇಲ್ಲಿಗೆ ನಿಲ್ಲಿಸಬೇಕು ಅಂತಕ್ಕಂತಹ ಒಂದು ಸೂಚನೆಯನ್ನ ಆ ಜೋಶಿ ಅವರಿಗೆ ಕೊಡ್ಲಿಕ್ಕೆ ಇಚ್ಛಾ ಪಡ್ತೇನೆ ಅಂತಕ್ಕಂತಹದ್ದು. ನಮ್ಮ ಸಮಾಜದಲ್ಲಿ ಒಡಕುಂಟು ಮಾಡಿ ಗೆದ್ದು ಬರ್ತೇನೆ ಅಂತಕ್ಕಂಥ ನಿಮ್ಮ ಹುಚ್ಚು ಸಾಹಸಕ್ಕ ನಾವು ಈಗಲ್ಲ ಭವಿಷ್ಯದೊಳಗೂ ಕೂಡ ಉತ್ತರ ಕೊಡ್ಲಿಕ್ಕೆ ಸಿದ್ಧರಾಗಿದ್ದೇವೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರ ಗಮನಕ್ಕೆ ನಾ ತರ್ಲಿಕ್ಕೆ ಇಚ್ಛಾ ಪಡ್ತೇನೆ ಅಂತಕ್ಕಂಥದ್ದು. ನಮ್ಮ ಹನಿಯ ಮೇಲಿನ ಭಸ್ಮದ ಮೇಲೆ ನಾಮವನ್ನು ಹಚ್ಚುವ ಕೆಲಸವನ್ನ ಯಾವ ಕಾಲಕ್ಕೂ ನಾವು ಸಹಿಸೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ನೀವು ಎಂ ಪಿ ಆದಾಗಿನಿಂದ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸಂಸ್ಕೃತಿ ನಾಶ ಆಗಿದೆ, ನಮ್ಮ ಪರಂಪರೆ ನಾಶ ಆಗಿದೆ, ನಮ್ಮ ಮಠಗಳ ವ್ಯವಸ್ಥೆ ನಾಶ ಆಗಿದೆ, ನಮ್ಮ ಸಮಾಜದ ನಾಯಕರ ಅಧಪತನ ಆಗಿದೆ. ಇವು ಎಲ್ಲವುಗಳನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನಾವು ಹೋರಾಟಕ್ಕೆ ಬಂದಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಯಾವುದೇ ಪರಿಸ್ಥಿತಿಯಲ್ಲಿ ಜೋಶಿ ಅವರನ್ನ ಸೋಲಿಸಲೇಬೇಕು ಅನ್ನುವಂತಹ ನಿಲುವಿನಲ್ಲಿ ಬದ್ಧತೆ ಇದೆ ಹೊರತಾಗಿ ಯಾವುದೇ ತರದ ದ್ವಂದ್ವ ನಿಲುವು ನಮ್ಮ ಹತ್ರ ಇಲ್ಲ ಅಂತಕ್ಕಂಥದ್ದನ್ನ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿರುವಂತಹದ್ದು, ನಾವು ಗ್ರಾಮೀಣ ಪ್ರದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ವಿ, ನೀವು ಯಾವ ಪಕ್ಷದವರು? ನಾವು ಜೋಶಿ ಅವರ ಪಕ್ಷದವರದೇವಿ. ಮತ್ತೆ ಈ ಸರಿ ಹೆಂಗ್ ಮಾಡ್ತೀರಿ? ನಮಗ್ ತಿಂಗಳ ನಮಗೆ ಎಷ್ಟು ಬೇಕಷ್ಟು ಅನ್ನ ಅಕ್ಕಿ ಅದು ಇದು ಎಲ್ಲಾ ಸಿಗಾಕತೈತೆ ಜರ, ಅದನ್ನ ತಿನ್ನೋ ಮುಂದ ಜೋಶಿ ಬ್ಯಾಡ್ ಅನ್ಸಾಕತೈತಿ ನಮ್ಗ ಅನ್ನುವಂತ ಮಾತನ್ನ ಸಾರ್ವಜನಿಕರು ನಮ್ಮ ಗಮನಕ್ಕೆ ತರುವಂತಹ ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣ ಆಗಿದೆ. ಅಂದ್ರೆ ಸಾಮಾನ್ಯ ತಿಳುವಳಿಕೆ ಇರದೇ ಇರುವಂತವ್ರು ಕೂಡ ಈ ಜೋಶಿ ಅವರಿಂದ ನಮ್ಗೆ ಒಂದ್ ರೂಪಾಯಿ ನಮ್ಮ ಜೀವನದೊಳಗೆ ಸಿಕ್ಕಿಲ್ಲ, ಇವತ್ತಿನ ದಿವಸ ಬೇರೆ ಪಕ್ಷಗಳಿಂದ ನಮಗೆ ಸಿಗ್ತಾ ಇದೆ ಅನ್ನುವಂತ ಮಾತನ್ನ ಹೇಳ್ತಾ ಇರೋದನ್ನ ನೋಡ್ಕೊಂಡಾಗ ಈಗಾಗಲೇ ಜೋಶಿ ಅವರ ಸೋಲು ಖಚಿತ ಆಗಿದೆ ಅಂತಕ್ಕಂತಹ ಭಾವನೆ ನಮ್ಮ ಸರ್ವೆಯಲ್ಲಿ ನಮಗ್ ಗೊತ್ತಾಗಿದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಾಪಡ್ತೇವೆ. ಬಹುಶಃ ಜೋಶಿ ಅವರನ್ನ ಸೋಲಿಸ್ಬೇಕನ್ನುವಂತಹ ಕಾರ್ಯಕರ್ತರು ಅದು ಯಾವ ಪಕ್ಷದಲ್ಲಿದ್ದಾರೆ ಅವರು ಸಕ್ರಿಯವಾಗಿ ಕೆಲಸ ಮಾಡಬೇಕು ಅಂತಕ್ಕಂತಹ ಒಂದು ಸೂಚನೆಯನ್ನು ಕೂಡ ನಾವು ಕೊಡ್ಲಿಕ್ಕೆ ಇಚ್ಛಾ ಪಡ್ತೀವಿ ಅಂತಕ್ಕಂಥದ್ದು. ಒಟ್ಟಾರೆ ನಮ್ಮ ಧರ್ಮಯುದ್ಧದಲ್ಲಿ ಯಾವುದೇ ತರದ ಬದಲಾವಣೆ ಇಲ್ಲ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೀವಿ ಅಂತಕ್ಕಂಥದ್ದು. ಒಟ್ಟಾರೆ ಈ ಒಡೆದಾಳುವಂತಹ ನೀತಿ ಏನೈತಲ್ಲ, ಇದನ್ನ ಜೋಶಿ ಅವರು ಕೂಡಲೇ ನಿಲ್ಲಿಸಬೇಕು ಅಂತಕ್ಕಂಥದ್ದು, ನಿಮ್ಮ ತಂತ್ರಗಾರಿಕೆಗಳನ್ನ ನಿಲ್ಲಿಸಬೇಕು ಅನ್ನುವಂತಹ ಸೂಚನೆಯನ್ನ ನಾವು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಮಠಗಳಿಗೆ ಹೋಗೋದು, ಒಂದು ಶಾಲ್ ಹಾಕೋದು, ಒಂದು ಮಾಲಿ ಹಾಕೋದು. ಆ ಶಾಲ್ ಯಾವ್ದಂತಂದ್ರೆ ಮಂದಿ ಇವ್ರಿಗೆ ಹಾಕಿರ್ತಾರಲ್ಲ ಅದೇ ಶಾಲನ್ನ ಹಾಕ್ತಾರೆ. ಮಾಲಿ ಯಾವ್ದಪ್ಪ ಅಂತಂದ್ರೆ ಇವ್ರಿಗೆ ಹಾಕಿದ ಮಾಲಿಯನ್ನ ಒಯ್ದು ಸ್ವಾಮಿಗಳು ಕೊಳ್ಳಾಗ ಮಾಲಿ ಹಾಕುವಂತಹದ್ದು. ಬಹುಶಃ ನನ್ನ ಹತ್ರ ಒಂದು ವಿಡಿಯೋ ಇದೆ, ಅವರು ಒಬ್ಬ ಸ್ವಾಮೀಜಿ ಅವರಿಗೆ ಪಾಕೆಟ್ ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಮೊಂದಿಗೆ ದುಡಿಯುವಂತಹ ಕಾರ್ಯಕರ್ತರಿಗೆ ನೀವು ಒಂದಿಷ್ಟು ಏನಾದರೂ ಸಹಾಯ ಮಾಡಬೇಕೇ ಹೊರತಾಗಿ ಈ ಮಠಾಧಿಪತಿಗಳಿಗೆ ಕಾಣಿಕೆ ಪಾಕೆಟ್ ಅನ್ನ ಕೊಟ್ಟು ಮಳ್ಳು ಮಾಡೋದನ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾವುದೇ ಮಠಾಧಿಪತಿಗಳಿಗೆ ನನ್ನ ವಿನಂತಿ ಇದೆ, ಯಾವ ವ್ಯಕ್ತಿ ನಮ್ಮ ಸಮಾಜಕ್ಕೆ ಕಂಟಕರಾಗಿದ್ದಾರೆ ಆ ವ್ಯಕ್ತಿಯ ಬೆನ್ನಿಗೆ ನಿಂತು ಸಮಾಜದವನ್ನ ಸಮಾಜವನ್ನ ಹಾಳು ಮಾಡುವ ಕೆಲಸವನ್ನ ಮಠಾಧಿಪತಿಗಳು ಕೂಡ ಮಾಡಬಾರ್ದು ಅಂತಕ್ಕಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ತಲೆ ತಲೆಮಾರುಗಳಿಂದ ಇಂಥವ್ರು ನಮ್ಮ ಸಮಾಜವನ್ನ ಹಾಳು ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಬಂದಿದ್ದೇವೆ. ಆ ಸಮಾಜದ ಹಿತಕ್ಕಾಗಿ, ಸಮಾಜದ ನಾಯಕರ ಅಳಿವುಳಿವಿನ ಪ್ರಶ್ನೆಗಾಗಿ, ಮಠಗಳ ಅಳಿವುಳಿವಿನ ಪ್ರಶ್ನೆಗಾಗಿ ಇವತ್ತಿನ ದಿವಸ ನಾವು ಹೊರಗೆ ಬಂದಿದ್ದೇವೆ.
ಧರ್ಮ ಇದ್ದಂತ ಹೇಳಿದ್ರೆ ಈಗ ಈ ಪ್ರಚಾರ ಅಂದ್ರೆ ಏನು, ಈ ವಿಷಯ ವಿರುದ್ಧವಾಗಿ ಪ್ರಚಾರ ಮಾಡ್ತಾರ ಅಥವಾ ಇನ್ನೊಂದು ಪಕ್ಷದ ಪರವಾಗಿ ಪ್ರಚಾರ ಮಾಡ್ತಾರ?
ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ, ನಾವು ಯಾವುದೇ ಪಕ್ಷದ ವಿರುದ್ಧ ಬಂದಿಲ್ಲ ಅನ್ನುವಂಥದ್ದನ್ನ ಮೊದಲನೇ ದಿವಸನೂ ಹೇಳಿದ್ವಿ, ಈಗೂ ಕೂಡ ಹೇಳ್ತಾ ಇದ್ದೀವಿ. ನಮ್ಮ ಹೋರಾಟ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧವಾಗಿದೆ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ. ಲಿಂಗಾಯತರ ಮ ಲಿಂಗಾಯತರು ನನ್ನ ಜೊತೆಗೆ ಇದ್ದಾರೆ ಅಂತ ಏನ್ ಜೋಶಿ ಅವರು ಹೇಳ್ಕೊಂತಾರಲ್ಲ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಾನ್ ಕೇಳ್ತೀನಿ, ಲಿಂಗಾಯತರು ಇವ್ರ ಜೋಡಿ ಇಪ್ಪತ್ತು ವರ್ಷ ಇದ್ರಲ್ಲ, ಲಿಂಗಾಯತರ ಜೋಡಿ ಇವ್ರು ಅದಾರ ಅನ್ನುವಂತ ಪ್ರಶ್ನೆ ನಂದಾಗಿದೆ. ಲಿಂಗಾಯತರ ಜೋಡಿ ಇವ್ರು ಅದಾರ ಅನ್ನುವಂತ ಪ್ರಶ್ನೆಯನ್ನು ಹಾಕೊಂಡಾಗ ಲಿಂಗಾಯತರ ಜೋಡಿ ಇವ್ರಿಲ್ಲ, ಲಿಂಗಾಯತರ ಅವನತಿಗಾಗಿನೇ ಹುಟ್ಟುಕೊಂಡಿರ್ತಕ್ಕಂಥ ಒಂದು ಶಕ್ತಿ ಇದು ಅಂತಕ್ಕಂಥದ್ದು ಈಗಾಗಲೇ ಪ್ರೂವ್ ಆಗಿದೆ ಅಂತಕ್ಕಂಥದ್ದು. ಎಷ್ಟು ಜನ ಬಹುಸಂಖ್ಯಾತರನ್ನು ಇವರು ತುಳಿದು ಹಾಕಿದ್ದಾರೆ. ಕೆಲವು ಮಂದಿ ಹೇಳ್ತಾರೆ ಇದು ರಾಜಕೀಯದಲ್ಲಿ ಅನಿವಾರ್ಯ ಅಂತಕ್ಕಂಥದ್ದನ್ನ. ರಾಜಕೀಯದಲ್ಲಿ ಅವರು ತುಳಿದು ಹಾಕೋದು ಅನಿವಾರ್ಯ ಆದ್ರೆ ಅವ್ರನ್ನ ಸೋಲಿಸೋದು ಇನ್ನುಳಿದವರಿಗೆ ಅನಿವಾರ್ಯ ಆಗಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದೆ. ಸ್ವಾಮಿಗಳಿಗೆ ಯಾಕೆ ರಾಜಕಾರಣ ಬೇಕು ಅಂತಕ್ಕಂಥವ್ರಿಗೆ ನಾನೊಂದು ಪ್ರಶ್ನೆ ಕೇಳ್ತೇನೆ ಈ ಮಾಧ್ಯಮದ ಮೂಲಕ. ಒಂದು ನೂರ ಇಪ್ಪತ್ತು ಜನ ಮಠಾಧಿಪತಿಗಳನ್ನ ತೆಗೆದುಕೊಂಡು ಹೋಗಿ ಜೋಶಿ ಅವರು ಅಂತವ್ರು ಇಂಥವ್ರು ಅಂತ ಹೇಳಿಸೋ ಪ್ರಯತ್ನ ಮಾಡಿದ್ರಲ್ಲ, ಅವಾಗೇನು ಬಾಯಿ ಮುಚ್ಚಿಕೊಂಡು ಕುಂತಿದ್ರೆ ಅನ್ನುವಂಥ ಪ್ರಶ್ನೆಯನ್ನ ಆ ರೀತಿ ನನಗೆ ಪ್ರಶ್ನೆ ಹಾಕ್ತಕ್ಕಂಥವ್ರಿಗೆ ಕೇಳುವ ಅನಿವಾರ್ಯತೆ ನನ್ನ ಮುಂದೆ ಬಂದಿದೆ. ನಮ್ಮ ಸಮಾಜವನ್ನು ಇವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡಿದ್ದಾರೆ, ಮಠಗಳನ್ನು ರಾಜಕೀಯ ಲಾಭಕ್ಕಾಗಿ ಬಳಸಿಕೊಂಡಿದ್ದಾರೆ. ನಮ್ಮ ಸಮಾಜದ ಒಂದು ಮಗು ಹೀನಾಯ ಸ್ಥಿತಿಯೊಳಗೆ ಸತ್ರೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕನ್ನುವಂತಹ ವಿಚಾರಕ್ಕೆ ಈ ಮನುಷ್ಯ ಹೋಗ್ಲಿಲ್ಲ. ಇವ್ರು ಹೋಗಿದ್ದೇನಪ್ಪಾ ಅಂತಂದ್ರೆ ಆ ಹೆಣವನ್ನ ತೆಗೆದುಕೊಂಡು, ಆ ರಕ್ತವನ್ನ ತೆಗೆದುಕೊಂಡು ತಮ್ಮ ಚುನಾವಣೆಯನ್ನ ಮಾಡ್ಕೋಬೇಕು ಅನ್ನುವಂಥದ್ದಕ್ಕೆ ಹೋಗಿದಾರಲ್ಲ. ಯಾರಿಗಾದ್ರೂ ಒಂದಿಷ್ಟು ಬುದ್ಧಿ ಅನ್ನುವಂಥದ್ದು ಇತ್ತು ಅಂತಂದ್ರೆ ಈ ಸ್ವಾರ್ಥೀಯ ವಿಚಾರಗಳನ್ನ ಗಮನಿಸಬೇಕು ಅಂತಕ್ಕಂಥದ್ದನ್ನ ಮಾಧ್ಯಮದ ಮೂಲಕ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೀವಿ. ಈಗಾಗಲೇ ನಮ್ಮ ಜನರಿಗೆ ಅರಿವಾಗಿದೆ. ಏನ್ ಅರಿವಾಗಿದೆ ಅಂತಂದ್ರೆ ನಮ್ಮ ಹೆಣದ ಮೇಲೂ ಕೂಡ ಇವ್ರು ರಾಜಕಾರಣ ಮಾಡ್ಲಿಕ್ಕೆ ಹೊಂಟಿದ್ದಾರೆ ಅಂತಕ್ಕಂಥದ್ದನ್ನ, ಲಿಂಗಾಯತರ ಸಾವನ್ನು ಕೂಡ ಇವರು ಸ್ವಾರ್ಥಕ್ಕಾಗಿ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ನಂಬಿದ್ದಾರೆ. ತಿಳುವಳಿಕೆ ಬಂದಿದೆ. ಆ ತಿಳುವಳಿಕೆಯ ಪರಿಣಾಮ ಬಹಳಷ್ಟು ಚೆನ್ನಾಗಿ ಆಗುತ್ತೆ ಅಂತಕ್ಕಂಥದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥದ್ದು.
ಪದೇ ಪದೇ ನಮ್ಮ ಸ್ವಾಮಿಗಳ ಹತ್ರನೇ ಯಾಕೆ ಹೋಗ್ತಾರಪ್ಪ ಅಂತಂದ್ರ, ನಾವು ಏನ್ ಕೊಡ್ಬೇಕಾಗಿದೆ ಆ ಸಂದೇಶವನ್ನ ಸಮಾಜಕ್ಕೆ ಕೊಟ್ಟಿದ್ದೇವೆ. ಒಂದು ಮಠದಲ್ಲಿ ಎರಡು ಮಾತ ಎರಡನ್ನ ಮಾಡ್ತಕ್ಕಂಥದ್ದು ಎಲ್ಲ ಯಾವಾಗ್ಲೂ ಕೂಡ ಇದೇ ಕೆಲಸ ಮಾಡಿದ್ದಾರೆ ಇವರು. ಎಲ್ಲಿ ಒಂದಾಗ್ತಾ ಇದೆ ಅದನ್ನ ಎರಡು ಮಾಡುವಂತಹ ಕೆಲಸನೇ ಇವ್ರದೇ ಹೊರತಾಗಿ ನಮ್ಮ ಸ್ವಾಮಿಗಳ ಹತ್ರ ಎರಡು ಸಾರಿ ಹೋಗ್ತಕ್ಕಂಥ ನಿಮಗೆ ಮಾನ ಮರ್ಯಾದೆ ಇತ್ತು ಅಂತಂದ್ರೆ ನಾ ಕೇಳ್ತೇನೆ, ಕೇಂದ್ರ ಸಚಿವರಾದಾಗ ಒಂದು ಸಾರಿ ಆದ್ರೂ ನಮ್ಮ ಸ್ವಾಮಿಗಳನ್ನ ಭೇಟಿ ಆದ್ರೆ ನಾನು ನಿಮ್ಮನ್ನ ಕೇಳ್ತಾ ಇರೋದು. ನಮ್ಮ ದೊಡ್ಡ ಸ್ವಾಮಿಗಳನ್ನ ನಿಮ್ಗೆ ಆತ್ಮಸಾಕ್ಷಿ, ಮಾನ ಮರ್ಯಾದೆ, ನಾಚಿಕೆ ಏನಾದ್ರೂ ಇದ್ರೆ ನಮ್ಮ ಸ್ವಾಮಿಗಳ ದರ್ಶನಕ್ಕೆ ಬರ್ಬೋದಾಗಿತ್ತು. ಸ್ವತಃ ಒಬ್ಬ ವ್ಯಕ್ತಿಯ ಕೆಲಸದ ನಿಮಿತ್ತ ನಮ್ಮ ದೊಡ್ಡ ಸ್ವಾಮಿಗಳು ಒಂದು ವಾರ ಗಂಟ್ಲೆ ಫೋನ್ ಮಾಡಿದ್ರು ಕೂಡ ಒಂದು ಫೋನ್ ರಿಸೀವ್ ಮಾಡದೇ ಇರ್ತಕ್ಕಂಥ ನೀವು ಯಾವ ಮುಖವನ್ನು ಇಟ್ಟುಕೊಂಡು, ಯಾವ ಮರ್ಯಾದೆಯನ್ನು ಇಟ್ಟುಕೊಂಡು ಆ ಸ್ವಾಮಿಗಳ ಹತ್ರ ಆಗಲೇ ಹೋಗ್ತಾ ಇದ್ದೀರಿ ಅನ್ನುವಂತ ಪ್ರಶ್ನೆಯನ್ನ ಇವತ್ತಿನ ದಿವಸ ಇಡೀ ನಾಡಿನ ಸಾರ್ವಜನಿಕರಿಗೆ ನಾನು ಪ್ರಶ್ನೆ ಕೇಳಬೇಕಾಗಿದೆ. ಅಂದ್ರೆ ನಾನು ಕೇಳ್ತಾ ಇರೋದು, ಚುನಾವಣೆ ಬಂತಂದ ಕೂಡಲೇ ಲಿಂಗಾಯತ ಮಠಗಳು ಬೇಕು, ಲಿಂಗಾಯತ ಸಮಾಜ ಬೇಕು, ಲಿಂಗಾಯತ ಸ್ವಾಮಿಗಳು ಬೇಕು, ಎಲ್ಲದೂ ಬೇಕು. ಚುನಾವಣೆ ನಂತರದಲ್ಲಿ ಗೆದ್ದು ಬಂದ ನಂತರದಲ್ಲಿ ಎಂದಾದ್ರೂ ಕೂಡ ಯಾವ ಮಠಕ್ಕೆ ನೀವು ಸ್ವತಂತ್ರವಾಗಿ ಹೋಗಿ ಭೇಟಿಯಾಗಿದ್ದೀರಿ, ಯಾವ ಸ್ವಾಮೀಜಿಗೆ ಹೋಗಿ ಸನ್ಮಾನ ಮಾಡಿದಿರಿ ಅಂತಕ್ಕಂಥದ್ದನ್ನ ನನಗೆ ಹೇಳ್ಬೇಕು.
ಅಂದ್ರೆ ನಿಮ್ಮ ಹಿರಿಯ ಸ್ವಾಮಿಗಳ ಮೂಲಕ ನಿಮ್ಮನ್ನ ಹತ್ತಿಕ್ಕುವ ಕೆಲಸ ಮಾಡ್ತಾರೆ.
ಈಗಾಗಲೇ ಆ ಕೆಲಸವನ್ನ ಮಾಡೋದ್ರಲ್ಲಿ ಯಶಸ್ವಿ ಆಗಿರಬಹುದು ಅಂತ ನಾನು ಅನ್ಕೊಳ್ತೇನೆ. ಚುನಾವಣಾ ಕಣದಿಂದ ಯಾವ ತಂತ್ರಗಾರಿಕೆಗಳು ನಡೆದು ನಮ್ಮನ್ನು ಹಿಂದಕ್ಕೆ ಸರಿಸ್ತಕ್ಕಂಥದ್ದನ್ನುವಂಥದ್ದು ನಮ್ಗೆ ಈಗೂ ಗೊತ್ತಿಲ್ಲ. ಆದ್ರೆ ನಮ್ಮ ಗುರುಗಳು ಹಿಂದಕ್ಕೆ ತಕ್ಕೋಬೇಕು ಅನ್ನುವಂತಹದ್ರಲ್ಲಿ ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ನಾವು ಹಿಂದಕ್ಕೆ ಸರಿದಿದ್ದೇವೆ. ಆದ್ರೆ ನಾನ್ ಕೇಳ್ತಾ ಇರೋದು, ಮನೆ ಮನೆ ತಾನೇ ಒಂದು ಸಾರಿ ಭೇಟಿಗೆ ಹೋಗಿ ಬಂದಿರತಕ್ಕಂಥವ್ರು ಇವರು ನಿನ್ನೆ ಮತ್ತೆ ಯಾಕೆ ಭೇಟಿಗೆ ಹೋದ್ರು ಅಂತಕ್ಕಂಥ ಪ್ರಶ್ನೆ. ಅಂದ್ರೆ ಗುರು ಶಿಷ್ಯರಲ್ಲಿ ಒಡಕುಂಟು ಮಾಡ್ತಕ್ಕಂಥ ಪಾಪದ ಕೆಲಸಕ್ಕೆ ಈ ಮನುಷ್ಯ ಕೈ ಹಾಕಿದ್ದಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತೇನೆ. ಸನ್ಮಾನ್ಯ ಜೋಶಿ ಅವರೇ, ನಮ್ಮನ್ನಿಬ್ಬರನ್ನು ಕೂಡ ಅಗಲಿಸುವ ಹುಚ್ಚು ಸಾಹಸವನ್ನ ನೀವು ಕೈ ಹಾಕಿದ್ದೆ ಕರೆ, ಆದ್ರ ನೀವೇನು ದಾಂಪತ್ಯದಲ್ಲಿ ಇಬ್ರು ಗಂಡ ಹೆಂಡತಿ ಇರ್ತಿರ್ಲಿಲ್ಲ, ನಿಮ್ಮನ್ನ ಅಗಲಿಸುವ ಕಾಲ ಬಂದಿತ್ತು ಅಂತಕ್ಕಂಥದ್ದು ಸಮಾಜ ಅತಿ ಎಚ್ಚರ ವಹಿಸ್ತದೆ ಅಂತಕ್ಕಂಥದ್ದನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಗುರು ಶಿಷ್ಯರನ್ನ ಅಗಲಿಸೋದು ಅಂತಂದ್ರೆ ಗಂಡ ಹೆಂಡರನ್ನ ಅಗಲಿಸಿದಂಗ. ಅಂತಹ ಪಾಪದ ಕೆಲಸಕ್ಕೆ ನೀವು ಇನ್ನು ಮುಂದೆ ಹಿಂದಕ್ಕೆ ಸರಿಬೇಕು ಅನ್ನುವಂಥದ್ದನ್ನ ಹೇಳಕ್ ಇಚ್ಛಪಡ್ತೀನಿ ನಾನು.